ಬಿಡ್ತದೆ ಈಗ.
ಸಿದ್ದಣ್ಣ ಚಂದ್ರ ವಿನಯ್ ಕುಮಾರ.
ಏ ನಲವತ್ತೇಳರ ಒಂದ್ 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 ನಾಟಕ ಡೈಲಾಗ್ ಹೇಳ್ರಿ, ಒಂದ್ ಬರೋಬರಿ
ಸ್ವಲ್ಪ ಸ್ವಲ್ಪ ಹಾಂ ಹಾಂ
ಹೇಳ್ರಿ, ಒಂದ್ ಎರಡು ನಾಟಕ ಡೈಲಾಗ್ ಹೇಳ್ರಿ.
ಭಾಳ ಚಲೋ
ಹೇಳ್ರಿ.
ಸರ್. ಹೆಂಗೆ ಸಾಹೇಬ್ರೆ?
ನಮ್ಮ ವೃತ್ತಿ ರಂಗಭೂಮಿ ಕಲಾವಿದರ ಸಂಘಕ್ಕೆ ವಿಜಯಪುರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಅಧ್ಯಕ್ಷರನ್ನೊಳಗೊಂಡು ಎಲ್ಲ
ರಕ್ಷಣಾ ವೇದಿಕೆ ಹಾಗೂ
ಪದಾಧಿಕಾರಿಗಳು ಹಾಗೂ
ರಕ್ಷಣಾ ವೇದಿಕೆ,
ನಮ್ಮ ಕರ್ನಾಟಕ ಕರ್ನಾಟಕ ರಕ್ಷಣಾ ವೇದಿಕೆ ಬಣ ಇವರೆಲ್ಲರೂ ನಮಗೆ ಭಾಳ ಸಹಕಾರದೊಂದಿಗೆ ನಿಮ್ಮ ಜೊತೆ ನಾವು ಸದಾ ಇರುತ್ತೇವೆ ಅನ್ನುವಂಥ ಮಾತ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಮತ್ತು ರಕ್ಷಣಾ ಬಳಗದ ಅಧ್ಯಕ್ಷರೆಲ್ಲರೂ ಕೂಡ ನಮಗೆ ಬೆಂಬಲಾಗಿ ಇವತ್ತು ಮನವಿ ಕೊಡಲಿಕ್ಕೆ ಸಹಕಾರ ಮಾಡಿದ್ರಿ.
ಕರ್ನಾಟಕ ರಕ್ಷಣಾ ವೇದಿಕೆ.
ಅವರಿಗೆ ನಮ್ಮ ಎಲ್ಲ ವೃತ್ತಿ ರಂಗಭೂಮಿ ಕಲಾವಿದರ, ಮಹಿಳಾ ಕಲಾವಿದರ ಪರವಾಗಿ ಈಗೇನು ನಾವು ಯಾಕಂತಂದ್ರೆ ಕಲಾವಿದರು ಅಧ್ಯಕ್ಷರು ಹೇಳ್ದಂಗೆ ಭಾಳ ಅಲ್ಪರು, ಬಡವರು ಮತ್ತು ನಾವೆಲ್ಲ ನಮ್ಮ ಪಾತ್ರ ಮಾಡಲಿಕ್ಕೆ ವೀರಾವೇಶ ಬರ್ತದೆ, ಎಲ್ಲ ಪಾತ್ರಗಳನ್ನು ಮಾಡ್ತೀವಿ ನಾವು. ಈ ಯಾಕೆ ವೇಷಭೂಷಣವನ್ನು ಸತ್ಯದಿಂದ ನ್ಯಾಯವನ್ನು ಗೆಲ್ಲಿಬೇಕನ್ನುವಂಥ ಉದ್ದೇಶದಿಂದ ಸತ್ಯ ಹರಿಶ್ಚಂದ್ರ ನಾಟಕದ ಒಂದು ದೃಶ್ಯವನ್ನು ತೆಗೆದುಕೊಂಡು ನಾವು ಇವತ್ತು ಈಶ್ವರಿಗೆ ಮನವಿ ಕೊಡಲಿಕ್ಕೆ ಬಂದಿದ್ದೀವಿ. ಏನು ನಮಗೆಲ್ಲ ಸಹಕಾರ ಮಾಡಿದಂಥ ಸಾಹಿತ್ಯ ಪರಿಷತ್ತು, ವೈಯಕ್ತಿಕವಾಗಿ ನಮ್ಮ ಕಟ್ಟಿಮನಿ ಸಾಹೇಬರು ಮತ್ತು ನಮ್ಮ ಅಭಿಷೇಕ್ ಯಾವತ್ತಿಗೂ ನಿಮ್ಮ ಜೊತೆ ನಾವು ಇರ್ತೀವಿ ಅನ್ನುವಂಥ ಮಾತು ಹೇಳಿದ್ದಾರೆ. ಅದಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ನಮ್ಮ ಕಲಾವಿದರ ಬಳಗದಿಂದ ಅನಂತ ಅನಂತ ಧನ್ಯವಾದಗಳನ್ನು ಹೇಳುತ್ತಾ ನಿವೃತ್ತೇನೆ. ಹೋಗೋಣ.
ಮೊಬೈಲ್ ಇಲ್ಲಿ ತೋರಿಸು.
ಹಾಂ.
ಲಘು ರೊಟ್ಟಿ ಮಾಡಿ ಬಂದಿರಿ. ಕರ್ನಾಟಕ ರಕ್ಷಣಾ ವೇದಿಕೆ ರಾಣಿ ಚೆನ್ನಮ್ಮ
ಒಂದ್ ನಿಮಿಷ.
ಕೊಡ್ತೀವಿ.
ಯಾವಾಗಲೂ ಬೆಂಬಲವನ್ನು ನೀಡುತ್ತಿರುವಂಥ ಸನ್ಮಾನ್ಯ ಶ್ರೀ ಅಭಿಷೇಕ್ ಚಕ್ರವರ್ತಿಯವರು ನಾಲ್ಕೆಂಟು ವಿಚಾರಗಳನ್ನು ವ್ಯಕ್ತ ಮಾಡಬೇಕೆಂದು ಪ್ರಾರ್ಥನೆ.
ವೃತ್ತಿ ರಂಗ ಕಲಾಭೂಮಿ ವೇದಿಕೆಯ ಮುಖಾಂತರ ರಂಗ ಮಂದಿರ ಕರ್ನಾಟಕ ವೃತ್ತಿ ರಂಗ ಭೂಮಿ
ಸ್ವಲ್ಪ ಹಿಂದಕ್ಕೆ ಸರಿದ್ರೆ ಫೋಟೋ
ಹಿಂದಕ್ಕೆ ಹಿಂದಕ್ಕೆ ಸರ್,
ಕರ್ನಾಟಕ ಸರ್ಕಾರದ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಬಣದ ಎಲ್ಲರೂ ಗೆಳೆಯರು
ಹಿಂದೆ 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 ಹಿಂದಕ್ಕೆ ಸರ್.
ಆವಾಜ್ ಆವಾಜ್ ಬರ್ಬೇಕಲ್ಲ ಲೈವ್.
ಸೇರಿಕೊಂಡು ವಿಜಯಪುರದಲ್ಲಿ, ಐತಿಹಾಸಿಕ ವಿಜಯಪುರದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನ ನಾಟ್ಯ ಮಂದಿರ ಇಲ್ಲೇ ಬಿಜಾಪುರದ ಕೇಂದ್ರ ಬಸ್ ನಿಲ್ದಾಣದ ಸಮೀಪ ಇರುವಂಥ ಜಾಗದಲ್ಲಿ ಸುಮಾರು ವರ್ಷಗಳಿಂದ ಅದನ್ನು ಧ್ವಂಸ ಮಾಡಿ ಏನು ತಮ್ಮ ಬದುಕನ್ನೇ ಪಣತೊಟ್ಟು ಜನರಿಗೆ ಆ ರಂಗಭೂಮಿಯಿಂದ ಹೊಸ ಹೊಸ ವಿಚಾರಗಳನ್ನು ತೋರಿಸುವಂಥ ರಂಗ ಕಲಾವಿದರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಈಗಾಗಲೇ ನಮ್ಮ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕಾರ ತೆಗೆದುಕೊಂತ ಎಲ್ ಬಿ ಶೇಖ್ ಅವರು ಮಾತನಾಡಿದ್ದಾರೆ.
ಬರ್ತ
ನಮ್ಮ ಜೊತೆಗೆ ಕರ್ನಾಟಕ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷರಾದಂಥ ಆಸಿಂ ಪೀರ್ ವಾಲಿಕರ್ ಅವರು, ಸ್ವಾಭಿಮಾನ ಬಣದ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನದ ಎಲ್ಲ ಗೆಳೆಯರು ಸೇರಿಕೊಂಡು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಈ ಒಂದು ಮನವಿಯನ್ನು ಕೊಡ್ತೇವೆ. ಗುರುನಾಪುರ ಹತ್ತಿರ ಇರ್ತಕ್ಕಂಥ ಐದು ಎಕರೆ ಜಮೀನದಲ್ಲಿ ಸುಮಾರು ಕುಟುಂಬಗಳು ಹಕ್ಕುಪತ್ರವನ್ನು ಕೂಡ ವಿತರಣೆ
ಸ್ವಲ್ಪ ಈ ಕಡೆ ಮಾಡಿ ಸ್ವಲ್ಪ ಸ್ವಲ್ಪ
ಚಾಲು ಹತ್ತ
ಮಾಡಿದ್ದಾರೆ. ಆ ಹಕ್ಕುಪತ್ರ ವಿತರಣೆ ಮಾಡಿದ ನಂತರ ಗ್ರಾಮ ಪಂಚಾಯತಿಯಲ್ಲಿ ಅದಕ್ಕೆ ಭರಿಸಬೇಕಾದಂಥ ಟ್ಯಾಕ್ಸನ್ನು ಕೂಡ ಭರಿಸಿದ್ದಾರೆ.
ಯಾರು ಈ ಕಡೆ ಇರಲಿ, ಆ ಕಡೆ ಎಲ್ಲ ಈ ಕಡೆ ಸರಿ ಹಿಂದಕ್ಕೆ ಹತ್ತಿ ಆಗ್ರಿ, ಹತ್ತಿ ಹಾಕಿ ಹತ್ತಿ
ಇವರ ಬೇಡಿಕೆ ನ್ಯಾಯಯುತವಾಗಿದ್ದು ಬದುಕಿನ ಅವರಿಗೆ ಅತ್ಯಂತ ಅವಶ್ಯಕವಾಗಿರ್ತಕ್ಕಂಥ ವಸತಿಯ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳು
ಹೋಮ ಬಿಡು ಹೋಮ ಒಂದು ಐದು ನಿಮಿಷ ಫೋನ್ ಬಿಡ್ರಿ ಅಣ್ಣ, ಸ್ವಲ್ಪ ಹಿಂದಕ್ಕೆ ಹತ್ತಿ ಹಾಕಿ. ಹ್ಞೂ ಅಣ್ಣ ಹಾಕ್ಯಾನ್ ಸರ್.
ಇಲ್ಲ, ಅವರು ಕಲಾವಿದರು.
ಇಲ್ಲ ಕಲಾವಿದರಲ್ಲ ಅದು ಬಾರ ಪೇಪರ್ದವ್ರಿಗೆ ನಾವು ಸುದ್ದಿ ಕೊಡ್ಬೇಕು, ನೀವು ಹೆಂಗೆ ಬೇಕಾದಂಗೆ ಬರ್ತೀವಿ ನಿಮ್ಗೆ ತಗೋತಾರೆ.
ಮಾನವೀಯ ದೃಷ್ಟಿಯಿಂದ ಅವರನ್ನು ಮೇಲಕ್ಕೆತ್ತಲಿಕ್ಕೆ ಪ್ರಯತ್ನ ಮಾಡ್ಬೇಕಂತೇಳಿ ತಮ್ಮೆಲ್ಲರ ಮುಖಾಂತರ ಕೇಳ್ಕೊಳ್ತೇನೆ. ಈಗಾಗಲೇ ಸುಮಾರು ಮನವಿ ಪತ್ರಗಳನ್ನು ಕೊಟ್ಟರು ಕೂಡ ಯಾವುದೇ ಕಾರಣಾಂತರಗಳಿಂದ ಆ ಮನವಿ ಪತ್ರಕ್ಕೆ ಸ್ಪಂದನೆ ಮಾಡಲಾರ್ದಂಥದ್ದು ಖೇದಕರ. ಈಗಿರತಕ್ಕಂಥ ಜಿಲ್ಲಾಧಿಕಾರಿಗಳು ಮತ್ತು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಇವರ ಬೇಡಿಕೆಯನ್ನು ನ್ಯಾಯಯುತವಾಗಿ ಈಡೇರಿಸಬೇಕಂತ ಹೇಳಿ ನಾನು ಇವತ್ತೇನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯಿಂದ ಮೆರವಣಿಗೆ ಮುಖಾಂತರ ಬಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಅರ್ಪಿಸ್ತಾ ಇದ್ದಾರೆ.
ಹ್ಞೂ ಸಿದ್ದೋನ ಕೈ
ಆ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಸ್ವೀಕಾರ ಮಾಡಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಒಂದು ಚೈತನ್ಯವನ್ನು, ನ್ಯಾಯವನ್ನು ಒದಗಿಸಿಕೊಡ್ಬೇಕಂತ ಹೇಳಿ ಕೇಳ್ಕೊಳ್ತೇನೆ.
ಕಿತ್ತೂರು ಚೆನ್ನಮ್ಮ ನಾಟ್ಯ ಮಂದಿರ ಧ್ವಂಸ ಮಾಡಿದ್ದು, ಇಲ್ಲಿ ಮನುಷ್ಯನ ಬದುಕಿನ ಜಂಜಾಟದಲ್ಲಿ ಅನೇಕ ನೋವು ನಲಿವುಗಳನ್ನು ಮರಿಬೇಕಂತ ಹೇಳಿದ್ರೆ ವೃತ್ತಿ ರಂಗ ಕಲಾವಿದರ ಮುಖಾಂತರ ನಾವು ಅದನ್ನು ಮರಿಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಆ ಕಾರಣಕ್ಕಾಗಿ ಯಾಕೆ ಅದು ಧ್ವಂಸ ಆಯಿತು, ಯಾವ ಕಾರಣದಿಂದ ಆಯಿತು ಅನ್ನೋಂಥದ್ದು ಮಾನ್ಯ ಜಿಲ್ಲಾಧಿಕಾರಿಗಳು ಅದನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಅವರಿಗೆ ಸಮಗ್ರ ನ್ಯಾಯವನ್ನು ಒದಗಿಸಿಕೊಡ್ಬೇಕಂತ ಹೇಳಿ ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ತೇನೆ.